ನಮಸ್ಕಾರ ಸ್ನೇಹಿತರೆ, ನ್ಯೂಸ್ 5ಗೆ ಸ್ವಾಗತ. ಕುತುಬ್ ಗೋರಿ ಮಸೀದಿಯ ಬೈತುಲ್ ಮಾಲ್ನ ಅಧ್ಯಕ್ಷರಾಗಿ ನವೀದ್ ಪಾಷಾ ಆಯ್ಕೆ. ಕೋಲಾರ ನಗರದ ಕ್ಲಾಕ್ ಟವರ್ ಸಮೀಪದ ಕುತುಬ್ ಗೋರಿ ಮಸೀದಿಯ ಬೈತುಲ್ ಮಾಲ್ನ ಅಧ್ಯಕ್ಷರಾಗಿ ಡೈಲಿ ಪಾಸ್ಬಾನ್ ಪತ್ರಿಕೆ ಜಿಲ್ಲಾ ವರದಿಗಾರ ನವೀದ್ ಪಾಷಾ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನವೀದ್ ಪಾಷಾ, ದೇವರ ಸೇವೆ ಮಾಡಲು ಒಂದು ಅವಕಾಶ ಸಿಕ್ಕಿದ್ದು ನನ್ನ ಕೈ ಮೀರಿ ದೇವರ ಸೇವೆ ಮಾಡ್ತೇನೆ. ನನ್ನನ್ನು ಮಸೀದಿಯ ಬೈತುಲ್ ಮಾಲ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ಅಲ್ಪಸಂಖ್ಯಾತರ ಅಭಿವೃದ್ಧಿಯ ನಿಗಮದ ನಿರ್ದೇಶಕರಾದ ಅಬ್ದುಲ್ ಕಯೂಂ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂದರು. ಈ ಸಂದರ್ಭದಲ್ಲಿ ಜಿಬುಲ್ಲಾ, ಜಹೀರ್ ಪಾಷಾ, ಅನ್ಸರ್ ಪಾಷಾ, ರಿಯಾಜ್ ಖಾನ್, ಮೊಬೈಲ್ ಚಾಂದ್ ಪಾಷಾ, ಪೀರ್ ಉರುಫ್ ಫೈರೋಜ್, ಮಹಬೂಬ್ ಸಜದ್ ಪಾಷಾ, ತೂಫುಲ್ ನುಸ್ರತ್, ಬಿಎಸ್ಎನ್ಎಲ್ ಹೋಟೆಲ್ ನಯಾಜ್, ಮಾಜಿ ಕುತುಬ್ ಗೌರಿ ಬೈತುಲ್ನ ಅಧ್ಯಕ್ಷರು ಎಲ್ಲರಿಗೂ ನನ್ನ ಧನ್ಯವಾದಗಳು ಅಂದರು. ಇನ್ನು ಪ್ರತ್ಯಕ್ಷವಾಗಿ ಸಹಕಾರ ನೀಡಿದ ಎಲ್ಲ ಮಹನೀಯರಿಗೂ ಹಾಗೂ ನನ್ನ ಮೇಲೆ ನಂಬಿಕೆ ಇಟ್ಟು ದೇವರ ಸೇವೆ ಮಾಡಲು ಅನುವು ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ ಅಂದರು. ಈ ಸಂದರ್ಭದಲ್ಲಿ ಜಮೀದ್ ಹಾಗೂ ಸಂಗಡಿಗರು ಮತ್ತು ಜೈನ್ ಜಿಮ್ನ ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದರು. ಸಂಘಟಕರಾದ ಜಮೀದ್, ನವ್ಯ ಅಸ್ಗರ್ ಖಾನ್, ಶೇಖ್ ತಜ್ಮುಲ್ ಇಲಾಹಿ, ಇದಾಯಿದ್ ಪಾಷಾ, ನಯಾಜ್ ಬಾಷಾ, ಚಾಂದ್ ಬೈ, ನಯಾಜ್ ಆಜಂ ಮತ್ತಿತರರು ಪಾಲ್ಗೊಂಡಿದ್ದರು.
मैं तमाम माहौल, अस्सलाम वालेकुम रहमतुल्लाहि वबरकातुहू। मैं तमाम मोहल्ला वालों का और मेरे दोस्त आशनिया का और मस्जिद कमेटी वालों को, जो सरपरस्तों को, मैं मेरे तरफ से तमाम को शुक्रिया अदा करता हूँ।
बस कट कर बेटा।